ಆತ್ಮೀಯ ಸ್ನೇಹಿತರೆ, ಇವತ್ತಿನ ಕಥೆಯ ಶೀರ್ಷಿಕೆ Agasana Katte. ಏನಪ್ಪ ಇದು Agasana Katte, ಏನು ಇರ್ಬೋದು ಈ ಕಥೆಯಲ್ಲಿ ಅನ್ನೋ ಒಂದು ಕುತೂಹಲ ಅಲ್ವಾ? ತಿಳ್ಕೊಳ್ಳೋಣ ಈಗ. ಒಂದೂರಲ್ಲಿ ರಾಜಣ್ಣ ಅನ್ನುವಂಥ ಒಬ್ಬ ಅಗಸ ಇದ್ದ. ಅವನು ತನ್ನ ಕತ್ತೆನ ತುಂಬ ಪ್ರೀತಿಸ್ತಾ ಇದ್ದ. ಒಂದು ದಿವಸ ತನ್ನ ಕೆಲಸ ಎಲ್ಲ ಮುಗಿಸಿ ಕತ್ತೆನ ಕರ್ಕೊಂಡು ಬರಬೇಕಾದ್ರೆ ಅದಕ್ಕೆ ಬಹಳ ದಣಿವಾಗಿತ್ತು. ಸ್ವಲ್ಪ ಅದು ಸುಧಾರಿಸ್ಕೊಳ್ಳಿ ಅಂತನ್ಬಿಟ್ಟು ಕತ್ತೆನ ಏನ್ ಮಾಡ್ದ, ಒಂದು ಗಿಡಕ್ಕೆ ಕಟ್ಟದ. ಆಮೇಲೆ ಏನ್ ಮಾಡ್ದ ಅವನು, ಏನ್ ಮಾಡ್ದ, ಅದ್ರ ಹತ್ರನೇ ಒಂದು ಕಲ್ ಬೆಂಚ್ ಒಂದಿತ್ತು. ಅಂದ್ರೆ ಒಂದು ಜಗ್ಲಿ ಅಂತೆಲ್ಲ ಹೇಳ್ತೀವಲ್ವಾ, ಆ ರೀತಿ ಕಲ್ಲು ಬೆಂಚಿನ ತರ ಕಟ್ಟಿರೋದು ಒಂದಿತ್ತು. ಅದ್ರ ಮೇಲೆ ಮಲ್ಕೊಳ್ತಾನೆ. ಆ ಗಿಡದ ಹತ್ರನೇ ಒಂದು ಸ್ಕೂಲ್ ಇತ್ತು. ಅಲ್ಲಿ ಒಬ್ಬ ಶಿಕ್ಷಕ ತುಂಬಾ ಕೋಪಿಷ್ಠರಾಗಿದ್ರು ಅನ್ಸುತ್ತೆ. ಅವರು ಬೈತಾ ಇದ್ದಿದ್ದು ಜೋರಾಗಿ ಕೇಳಿಸ್ತಾ ಇತ್ತು ರಾಜಣ್ಣನಿಗೆ. ಅವನು ಮಲಗಿದ್ದ, ಆದ್ರೂ ಕೂಡ ಅವನ ಕಿವಿಗೆ ಅವರು ಹೇಳ್ತಾ ಇರೋದು ಬಿತ್ತು ಅಂತಂದ್ರೆ ಅವ್ರು ಇನ್ನೆಷ್ಟು ಜೋರಾಗಿ ಕೋಪದಿಂದ ಕಿರ್ಚಾಡ್ತಾ ಇದ್ರು ಅಂತ ನಾವು ಊಹಿಸ್ಕೊಳ್ಬೇಕು, ಆಯ್ತಾ? ಅವ್ರು ಏನ್ ಹೇಳ್ತಾ ಇದ್ರು, ಹೇ ಕತ್ತೆಗಳಿರ, ನಿಮ್ಮನ್ನೆಲ್ಲ ಮನುಷ್ಯರನ್ನಾಗಿ ಮಾಡೋದಕ್ಕೆ ನಾನು ಎಷ್ಟು ಸೆಣಸಾಡ್ತಾ ಇದ್ದೀನಿ ಗೊತ್ತಾ, ನೀವು ನನ್ನ ಒಂದು ಮಾತನ್ನು ಕೇಳೋದಿಲ್ಲ ಅಂತ ಅವ್ರು ಹೇಳ್ತಾ ಇದ್ರು. ನೋಡಿ, ಇದು ಸಾಮಾನ್ಯವಾಗಿ ಯಾರು ಹೇಳಿದ ಮಾತು ಕೇಳೋದಿಲ್ವೋ ಅಥವಾ ಯಾರು ಬುದ್ಧಿವಂತರಲ್ದೆ ದಡ್ಡರಾಗಿರ್ತಾರೋ ಅವರನ್ನ ಸಾಮಾನ್ಯವಾಗಿ ಕತ್ತೆಗಳು ಅಂತ ಕರೀತಾರೆ ಅವರನ್ನ ಅಲ್ವಾ? ಈ ಕತ್ತೆಗಳರ, ನೀವು ಸರಿಯಾಗಿ ತಿಳುವಳಿಕೆನೇ ಇಲ್ಲ, ಹೇಳಿದ ಮಾತೇ ಕೇಳಲ್ಲ, ಅರ್ಥನೇ ಮಾಡ್ಕೊಳ್ಳೋದಿಲ್ಲ ಅಂತೆಲ್ಲ. ಆ ರೀತಿ ಇಲ್ಲಿ ಆ ಶಿಕ್ಷಕರು ಆ ಮಕ್ಕಳನ್ನ ಬೈತಾ ಇದ್ರು, ನಾನು ನಿಮ್ಮನ್ನ ಮನುಷ್ಯರನ್ನ ಮಾಡೋದಕ್ಕೆ ಎಷ್ಟು ಕಷ್ಟ ಪಡ್ತಾ ಇದ್ದೀನಿ ಗೊತ್ತಾ ಅಂತನ್ಬಿಟ್ಟು. ಆ ಉಪಾಧ್ಯಾಯರು ಹೇಳಿದ ಮಾತನ್ನ ಕೇಳಿ ರಾಜಣ್ಣನ ನಿದ್ದೆನೆ ಹಾರೋಯ್ತು. ಓ, ಇಲ್ಲೊಬ್ಬ ಮಹಾತ್ಮ ಇದ್ದಾನೆ, ಅವನು ಕತ್ತೆಗಳನ್ನೆಲ್ಲ ಮನುಷ್ಯರನ್ನಾಗಿ ಮಾಡ್ತಾನೆ, ನನ್ನ ಕತ್ತೆ ಎಷ್ಟು ಚೆನ್ನಾಗಿದೆ, ಅದನ್ನು ಕೂಡ ಮನುಷ್ಯನನ್ನಾಗಿ ಮಾಡಿದ್ರೆ ನನಗೊಬ್ಬ ಒಳ್ಳೆ ಗೆಳೆಯ ಸಿಗಬಹುದು ಅಂತ ಅನ್ಕೊಂಡು ಅವನೇನ್ ಮಾಡ್ತಾನೆ, ಆ ಶಾಲೆ ಕಡೆಗೆ ಓಡ್ ಹೋಗ್ತಾನೆ. ಅಷ್ಟರಲ್ಲಿ ಶಾಲೆ ಮುಗಿದು ಮಕ್ಕಳೆಲ್ಲ ಮನೆಗೆ ಹೋಗಾಗಿರುತ್ತೆ. ಇನ್ನೇನು ಆ ಶಿಕ್ಷಕರು ಕೂಡ ಮನೆಗೆ ಹೋಗೋದಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇರ್ತಾರೆ. ರಾಜಣ್ಣ ಅವರನ್ನ ಕುರಿತು ಹೇಳ್ತಾನೆ, ಉಪಾಧ್ಯಾಯರೇ, ನನ್ನ ಕತ್ತೆನ ಮನುಷ್ಯನನ್ನಾಗಿ ಮಾಡಿಕೊಡಿ, ಅಲ್ಲಿವರೆಗೂ ನಾನು ಮನೆಗೆ ಹೋಗೋದಕ್ಕೆ ಬಿಡೋದಿಲ್ಲ ಅಂತ ಅಂದ್ಬಿಟ್ಟು ಅವ್ರ ಕಾಲನ್ನು ಗಟ್ಟಿಯಾಗಿ ಹಿಡ್ಕೊಂಡ್ಬಿಡ್ತಾನೆ. ರಾಜಣ್ಣ ಬಹಳ ಮುಗ್ಧ, ಶಾಲೆಯಲ್ಲಿ ಕಲ್ತವನಲ್ಲ ಅವನು, ಅಂದ್ರೆ ಓದು ಬರಹ ಗೊತ್ತಿಲ್ಲ ಅವನಿಗೆ. ಅಲ್ಲದೆ ಅವನಿಗೆ ಮನೆಯಲ್ಲಿ ಯಾರೂ ಇರಲಿಲ್ಲ.
ಹೃದಯ ಬಹಳ ಮೃದುವಾಗಿದ್ರೂ ಕೂಡ ಆಕಾರದಲ್ಲಿ ಅವನು ಭೀಮನ ಥರ ಇದ್ದ. ಅವನ ದೇಹವನ್ನ ನೋಡಿ ಉಪಾಧ್ಯಾಯರು ಹೆದರ್ಕೊಳ್ತಾರೆ. ಇವನು ಏನಾದ್ರೂ ಈಗ ಇಲ್ಲ ಅಂತಂದ್ರೆ ಇವನು ನನ್ನನ್ನು ಹೊಡೆದೇ ಬಿಡಬಹುದು ಅನ್ನೋ ಭಯದಿಂದ ಅವರು, ಆಗ್ಲಿ ರಾಜಣ್ಣ, ಖಂಡಿತವಾಗಿ ಮಾಡ್ಕೊಡ್ತೀನಿ, ನಿನ್ ಕತ್ತೆನ ಆರು ತಿಂಗಳು ನನ್ನ ಹತ್ರ ಬಿಟ್ಬಿಡು, ಅದರ ಊಟದ ಖರ್ಚನ್ನು ಕೂಡ ನನಗೆ ಕೊಡು ಅಂತನ್ಬಿಟ್ಟು ಕೇಳ್ತಾರೆ. ಆಗ ಮುಗ್ಧ ರಾಜಣ್ಣ ಏನ್ ಮಾಡ್ತಾನೆ, ಅವ್ರು ಹೇಳಿದ ನಿಬಂಧನೆಗೆ ಒಪ್ಕೊಳ್ತಾನೆ. ಕತ್ತೆ ಉಪಾಧ್ಯಾಯರಿಗೆ ತುಂಬಾ ಅನುಕೂಲಕ್ಕೆ ಬಂತು, ಅದಕ್ಕೋಸ್ಕರ ಅದನ್ನ ರಾಜಣ್ಣನಿಗೆ ಹಿಂದಿರುಗಿಸ್ಬೇಕು ಅನ್ನೋ ವಿಚಾರವನ್ನೇ ಅವರು ಕೈ ಬಿಡ್ತಾರೆ. ಅಂದ್ರೆ ಅವನಿಗೆ ವಾಪಸ್ ಕೊಡ್ಬೇಕು ಅನ್ನೋದೇ ಮರ್ತು ಹೋಗ್ತಾರೆ ಅವರು. ಆರು ತಿಂಗಳು ಕಳೆದು ಹೋಗುತ್ತೆ. ರಾಜಣ್ಣ ಹಿಂದಿರುಗಿ ಬಂದಾಗ ಅವನಿಂದ ರಕ್ಷಿಸ್ಕೊಳ್ಳೋದಕ್ಕೆ ಅವರು ತಕ್ಷಣ ಸುಳ್ಳೊಂದನ್ನ ಹೇಳ್ತಾರೆ. ರಾಜಣ್ಣ, ನಿನ್ನ ಕತ್ತೆಯನ್ನ ನಾನು ಮನುಷ್ಯನನ್ನಾಗಿ ಮಾಡಿದ್ದೆ, ಆದ್ರೆ ಅದು ತುಂಬಾ ಜಾಣವಾದ ಕತ್ತೆ, ಅದರಿಂದ ಅದು ಬುದ್ಧಿವಂತನಾದಂಥ ಮನುಷ್ಯನಾಯ್ತು. ಅದು ಇಲ್ಲಿಂದ ಓಡ್ ಹೋಗಿ ಪಕ್ಕದ ಊರಿನಲ್ಲಿ ಮುಖ್ಯಸ್ಥನಾಗಿದ್ದಾನೀಗ, ಆ ಕತ್ತೆನೇ ಮುಖ್ಯಸ್ಥನಾಗೋಗಿದ್ದಾನೆ ಅಂತನ್ಬಿಟ್ಟು ಹೇಳಿ ಅವರು ತಪ್ಪಿಸ್ಕೊಳ್ತಾರೆ. ಉಪಾಧ್ಯಾಯರಿಗೆ ಗೊತ್ತು, ಏನು ಬೀಸೋ ದೊಣ್ಣೆಯಿಂದ ತಪ್ಪಿಸ್ಕೊಂಡ್ರೆ ನೂರು ವರ್ಷ ಆಯಸ್ಸು ಅಂತ. ಸದ್ಯಕ್ಕೀಗ ಇವನಿಂದ ಪಾರಾದ್ರೆ ಸಾಕು, ಆಮೇಲೆ ಏನಾದ್ರೂ ಆದ್ರೆ ಆಮೇಲೆ ನೋಡ್ಕೊಳ್ಳೋಣ ಬಿಡು ಅಂತನ್ಬಿಟ್ಟು ಅವ್ರು ಆ ರೀತಿ ಹೇಳ್ಬಿಡ್ತಾರೆ. ರಾಜಣ್ಣ ಬಿಡ್ಲಿಲ್ಲ, ಪಕ್ಕದೂರ್ಗೆ ಹೋಗ್ತಾನೆ. ಆ ಊರಿನ ಮುಖ್ಯಸ್ಥ ಯಾರು, ಸದಾಶಿವ ಅಂತನ್ಬಿಟ್ಟು ಅವನು ಊರ ಪ್ರಮುಖರೆಲ್ಲ ಇರ್ತಾರಲ್ಲ ಅವ್ರ ಜೊತೆ ಸಭೆ ನಡೆಸ್ತಾ ಇದ್ದ. ರಾಜಣ್ಣ ಏನ್ ಮಾಡ್ದ, ಹಿಂದು ಮುಂದೆ ನೋಡ್ದೆ ಆ ಸದಾಶಿವರ ಅಂಗಿಯನ್ನ ಹಿಡ್ಕೊಳ್ತಾನೆ. ನನ್ನಿಂದ ತಪ್ಪಿಸ್ಕೊಂಡು ಇಲ್ಯಾಕ್ ಬಂದಿದ್ಯಾ, ಮನೆಗ್ ನಡಿ ಅಂತನ್ಬಿಟ್ಟು ಹೇಳ್ತಾನೆ. ಆ ರಾಜಣ್ಣನ ವರ್ತನೆಯನ್ನ ನೋಡಿ ಅಲ್ಲಿದ್ದವರಿಗೆಲ್ಲಾರ್ಗೂ ಕೋಪ ಬರುತ್ತೆ. ಅವ್ರೇನ್ ಮಾಡ್ತಾರೆ, ಹೊಡೆಯಕ್ಕೆ ಹೊರಟೋಗ್ತಾರೆ. ಆಗ ಸದಾಶಿವರು, ಅವರು ತುಂಬಾ ಶಾಂತ ಸ್ವಭಾವ ಇರುವಂಥವ್ರು, ರಾಜಣ್ಣನನ್ನ ಕೂರಿಸ್ಕೊಂಡು ಹಿಂದೆ ಆದಂತ ಎಲ್ಲಾ ಕಥೆಯನ್ನ ಕೇಳ್ಕೊಳ್ತಾರೆ. ರಾಜಣ್ಣ ಮುಗ್ಧ, ಅವನಿಗೇನು ಗೊತ್ತಾಗಲ್ಲ ಅಂತ ಗೊತ್ತಾಗತ್ತವ್ರು. ಆದ್ರೆ ಆ ಸಮಸ್ಯೆಯ ಪರಿಹಾರವನ್ನ ಹೇಗೆ ಬಗೆಹರಿಸ್ಬೇಕು ಅಂತ ಗೊತ್ತಾಗದೆ ಏನ್ ಮಾಡ್ತಾರೆ, ಉಪಾಧ್ಯಾಯರು ತಪ್ಪು ತಿಳ್ಕೊಂಡಿದಾರಪ್ಪ, ಆ ಕತ್ತೆ ನಾನಲ್ಲ, ಊರ ಹೊರಗಡೆ ಅರಳಿ ಮರ ಒಂದಿದೆಯಲ್ಲ, ಆ ಮರದ ಕೆಳಗಡೆ ಕೂತ್ಕೊಂಡಿರುವಂತಹ ಒಬ್ಬ ವೈರಾಗಿ ಇದ್ದಾನೆ, ಅವನೇ ಆ ಕತ್ತೆ ಅಂತ ಹೇಳಿ ತಪ್ಪಿಸ್ಕೊಳ್ತಾರೆ. ಅಂದ್ರೆ ಉಪಾಧ್ಯಾಯರು ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದಾರೆ, ನಾನಲ್ಲ ಆ ವೈರಾಗಿ ಅಂತನ್ಬಿಟ್ಟು ಹೇಳಿ ಅವರು ತಪ್ಪಿಸ್ಕೊಳ್ತಾರೆ. ರಾಜಣ್ಣ ಏನ್ ಮಾಡ್ದ, ಊರು ಹೊರಗಡೆ ಓಡೋಗ್ತಾನೆ. ಸನ್ಯಾಸಿ ಏನ್ ಮಾಡ್ದ, ದೇವರನ್ನ ಪ್ರಾರ್ಥನೆ ಮಾಡ್ಕೊಂಡ್ ಕೂತ್ಕೊಂಡಿದ್ದ. ರಾಜಣ್ಣ ಅವನ ಹತ್ರ ಹೋಗಿ ಅವನ ಗಡ್ಡ ಹಿಡಿದು ಜಗ್ಗಿ ಹೇಳ್ತಾನೆ, ನೀನು ಕಾವಿ ಧರಿಸ್ಬಿಟ್ರೆ ಏನಾಯ್ತು, ನಾನೇನ್ ಮೋಸ ಹೋಗ್ತೀನಿ ಅನ್ಕೊಂಡಿದ್ಯಾ, ಮನೆಗ್ ನಡಿ ನೀನು ಅಂತನ್ಬಿಟ್ಟು ಹೇಳ್ತಾನೆ. ಆದ್ರೆ ಸನ್ಯಾಸಿ ಕೋಪನೇ ಬರ್ಲಿಲ್ಲ. ಅದ್ರ ಬದಲಾಗಿ ರಾಜಣ್ಣನ ಕತೆ ಕೇಳಿ ಅವನಿಗೆ ಕನಿಕರವಾಗತ್ತೆ.
ಸನ್ಯಾಸಿ ಏನು ಮಾಡ್ತಾನೆ, ಸಮಾಧಾನವಾಗಿ, ಮಗು ನೀನು ತಪ್ಪು ತಿಳ್ಕೊಂಡಿದೀಯಾ, ಜೀವನದಲ್ಲಿ ಜನ ಮಾತಿನಲ್ಲಿ ಹೋಲಿಕೆ ಕೊಡ್ತಾರೆ, ಅಂದ್ರೆ ಏನಾದ್ರೂ ಹೇಳಬೇಕು ಅಂತಂದಾಗ ಯಾರನ್ನಾದ್ರೂ ಹೋಲಿಕೆ ಕೊಟ್ಟು ಹೇಳ್ತಾರೆ, ಆದ್ರೆ ಆ ಹೋಲಿಕೆ ನಿಜವಾಗಿರೋದಿಲ್ಲ. ಉದಾಹರಣೆಗೆ ನೋಡು, ಶೂರ ಮನುಷ್ಯನಿಗೆ ಅಂದ್ರೆ ತುಂಬಾ ಶಕ್ತಿ ಇರುತ್ತಲ್ಲ, ಶೂರವಂತನಾಗಿರ್ತಾನಲ್ಲ, ಅಂಥವನಿಗೆ ಸಿಂಹದಂಥವನು ಅಂತ ಹೇಳ್ತೀವಿ, ಆದ್ರೆ ಅವನು ಸಿಂಹನಾ? ಇಲ್ಲ. ಅದೇ ರೀತಿ ಕುಹಕ ಬುದ್ಧಿ ಇರುತ್ತಲ್ಲ ಅಂಥವನಿಗೆ ನಾವು ನರಿ ಅಂತೀವಿ, ಆದ್ರೆ ಅವನೇನಾದ್ರೂ ನರಿನಾ? ಖಂಡಿತ ಅಲ್ಲ. ಉಪಾಧ್ಯಾಯರು ಕೋಪದಲ್ಲಿ ಕತ್ತೆ ಅಂತಂದ್ರೆ ದಡ್ಡ ಅಂತ ಹೇಳಿದ್ದು ಅರ್ಥ. ಹಾಗಂದ ತಕ್ಷಣ ಕತ್ತೆ ದಡ್ಡ ಪ್ರಾಣಿ ಅಲ್ಲ, ನೀನು ತಪ್ಪಾಗಿ ಅರ್ಥ ಮಾಡ್ಕೊಂಡಿದೀಯಾ, ನಿನ್ನ ಕತ್ತೆ ಇದೆಯಲ್ಲ ಅದು ಉಪಾಧ್ಯಾಯರ ಹತ್ರನೇ ಇದೆ, ನೀನು ಅಲ್ಲಿಗೆ ಹೋಗಿ ತಗೋ. ಅಲ್ಲದೆ ರಾಜಣ್ಣ ಇನ್ನೊಂದು ಮಾತು, ನೀನು ವಿದ್ಯೆಯನ್ನ ಕಲಿ, ಅದರಿಂದ ನೀನು ಅನೇಕ ಅನರ್ಥಗಳನ್ನ ತಡಿಬಹುದು, ಸುಮ್ಮನೆ ಉಪಾಧ್ಯಾಯರ ಜೊತೆ ಕೋಪ ಮಾಡ್ಕೊಳ್ಬೇಡ ಅಂತ ಹೇಳ್ತಾರೆ. ಅಂದ್ರೆ ಯಾರಿಗೆ ತಿಳುವಳಿಕೆ ಇರೋದಿಲ್ವೋ, ಯಾರು ಓದು ಬರಹ ಕಲಿತಿರೋದಿಲ್ವೋ ಅವ್ರಿಗೆ ಈ ಥರ ಸಾಮಾನ್ಯವಾದ ವಿಷಯವೂ ಕೂಡ ಗೊತ್ತಾಗೋದಿಲ್ಲ, ಅಂದ್ರೆ ಅವರ ಬುದ್ಧಿ ಬೆಳೆದಿರೋದಿಲ್ಲ ಅಲ್ವಾ. ಅದಕ್ಕೋಸ್ಕರ ನೀನು ವಿದ್ಯೆಯನ್ನ ಕಲ್ತ್ಕೋ, ಅದರಿಂದ ನಿನಗಾಗೋ ತೊಂದರೆಗಳೆಲ್ಲ ತಡೆಯತ್ತೆ. ನೋಡಿ, ಈಗ ಸುಮ್ಮನೆ ನಿನ್ನ ಕತ್ತೆಗೋಸ್ಕರ ಎಷ್ಟೆಲ್ಲ ತಿರುಗಾಡ್ದೆ, ಅದರಿಂದ ಏನಾದರೂ ಉಪಯೋಗ ಆಯ್ತಾ? ಯಾವುದಾದ್ರೂ ಕತ್ತೆನ ಮನುಷ್ಯನನ್ನಾಗಿ ಮಾಡೋದಕ್ಕೆ ಸಾಧ್ಯನಾ? ಅವರು ಮಕ್ಕಳಿಗೆ ಬೈತಾ ಇದ್ದಿದ್ದು ಅಂದ್ರೆ ಅವರಿಗೆ ಬುದ್ಧಿವಾದವನ್ನ ಹೇಳೋದಕ್ಕೆ ನೀವು ಕತ್ತೆಗಳು ಅಂತ ಬೈದಿದ್ದು, ಅಂದ್ರೆ ನಿಮಗೆ ಬುದ್ಧಿ ಇಲ್ಲ, ನಾನು ಎಷ್ಟು ಹೇಳ್ಕೊಟ್ರು ಕಲಿಯಲ್ಲ, ಕಲಿತ್ರೆ ಮನುಷ್ಯರಾಗ್ತೀರಾ, ಆ ರೀತಿ ಅವ್ರು ಹೇಳ್ತಾ ಇದ್ದಿದ್ದು ಅಂತ ಹೇಳಿದಾಗ, ಮತ್ತೆ ನೀನು ಇಲ್ಲಿಂದ ಹೋಗಿ ಆ ಉಪಾಧ್ಯಾಯರ ಮೇಲೆ ಕೋಪ ಮಾಡ್ಕೊಂಡು ಏನು ಮಾಡಬೇಡ, ನೀನು ವಿದ್ಯೆಯನ್ನ ಕಲಿ ಅಂತ ಹೇಳ್ತಾರೆ. ರಾಜಣ್ಣನಿಗೆ ಅವರ ಮಾತು ಮನವರಿಕೆ ಆಗುತ್ತೆ, ಅವನು ವಿದ್ಯೆ ಕಲಿಯೋದಕ್ಕೆ ಒಪ್ಕೊಳ್ತಾನೆ. ಎಷ್ಟು ಚೆನ್ನಾಗಿದೆ ಅಲ್ವಾ ಈ ಕತೆ. ಇಲ್ಲಿಗೆ ನಾವು ನಿಲ್ಲಿಸೋಣ. ಹರೇ ಕೃಷ್ಣ.